ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ತಾಳಬೆಟ್ಟದಿಂದ ಏನು ನಮ್ಮ ಪೊನ್ನಾಚಿ ತಿರುವಿದೆ ನೋಡಿ, ಇಲ್ಲಿ ಒಂದು ಅಪಘಾತ ಆಗಿದೆ ಅಂತೆ. ಸೊ ಇದ್ರ ಸಂಬಂಧಿತ ಒಂದು ಅಪ್ಡೇಟ್ ನೀಡ್ತೀನಿ. ಒಂದು ಲಾರಿ ಅಪ್ಸೈಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ ವರ್ಗದವರು, ಇಲ್ಲಿ ತಾಳಬೆಟ್ಟದಲ್ಲಿ ಇರ್ತಕ್ಕಂಥವ್ರು ಹೇಳಿದ್ದಾರೆ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಚಂದಾದಾರರೊಬ್ರು ಏನೋ ಪಾದಯಾತ್ರೆ ಮಾಡ್ಬೇಕಾರೆ ಅವರು ಬೈ ಮಿಸ್ಟೇಕ್ ಆಗಿ ಪಾದಯಾತ್ರೆಯ ಒಂದು ಮಾರ್ಗವನ್ನ ಬೇರೆ ಕಡೆ ಅನುಸರಿಸಿ ಅವ್ರು ಪಟ್ಟಂತಹ ಪಾಡು, ಇದ್ರ ಬಗ್ಗೆ ಸಹ ಸ್ವಲ್ಪ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ಇಲ್ಲಿ ಮೊನ್ನೆ ದಿವಸ ಒಂದು ಮರ ಬಿದ್ದಿತ್ತು, ಆ ಮರ ತೆರವುಗೊಳಿಸಿದರೆ ಏನೋ ಗೊತ್ತಿಲ್ಲ, ನೋಡ್ತೀನಿ. ಸೊ ಅದು ವಾಹನ ಸಂಚಾರಕ್ಕೆ ತುಂಬಾ ಅಡೆತಡೆ ಆಗ್ತಾ ಇತ್ತು, ನೋಡೋಣ ಬನ್ನಿ. ಸೊ ಈ ಒಂದು ತಿರುವಲ್ಲಿ ಮೊದಲನೇ ತಿರುವೇನಿದೆ ಇಲ್ಲಿ, ಅಂತಹ ಒಂದು ಇದು ಲಾರಿ ತೆರವುಗೊಳಿಸೋಕೆ ನಾವು ಹೋಗ್ತಾ ಇದೆ ವಾಹನ, ಅದೇ ಅಲ್ವಾ ಲಾರಿ ತೆಗಿಯಕ್ಕೆ? ಹಾಂ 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 ಕರೆಕ್ಟ್. ಎಸ್, ಎಲ್ಲ ಕಟ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಟ್ ಮಾಡಿ ಎಸ್ತಿದ್ದಾರೆ ಆ ಕಡೆ. ಸೊ ಮೊನ್ನೆ ಒಂದು ವಿಡಿಯೋ ಹಾಕಿದೆ, thank you, thank you very much. ಅದನ್ನೆಲ್ಲ ತೆರವುಗೊಳಿಸಿದ್ದಾರೆ, ಬಹಳ ಖುಷಿ ಆಯಿತು. ಓ, ನಾವು ವಿಡಿಯೋ ಮಾಡೋದು ಒಂದು ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ. ಒಳ್ಳೊಳ್ಳೆ ಕಾರ್ಯಗಳಾಯ್ತಾ ಇದೆ ನಮ್ಮ ಚಾನಲ್ ವತಿಯಿಂದ. ಸೊ ಲಾಸ್ಟ್ ಟೈಮು ನಾವು ಇದೇ ಥರ ಸಾಕಷ್ಟು ಬಾರಿ ವಿಡಿಯೋ ಮೂಲಕ ವರದಿಗಳನ್ನು ನೀಡಿದ್ವಿ. ಸೊ ಎಲ್ಲ ಕಡೆನೂ ಒಂದೊಂದು ಪ್ರಯೋಜನಗಳು ಸಿಕ್ಕಿದೆ. ಅದೇ ಥರ ನಾವು ನೋಡೋದಾದ್ರೆ, ಸೊ ಇವತ್ತು ಆ ಒಂದು ಮರವನ್ನು ಸಹ ತೆರವುಗೊಳಿಸಿದ್ದಾರೆ, ಬಹಳ ಖುಷಿ ಆಯಿತು. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ಲಾರಿ ಅಪ್ಸೆಟ್ ಯಾವ ರೀತಿಯಾಗಿದೆ, ಹಾಗೆ ಏನು ಪಾದಯಾತ್ರೆ ಬರ್ತಕ್ಕಂಥ ಭಕ್ತಾದಿಗಳು ನಾವು ಯಾವ ಮಾರ್ಗವಾಗಿ ನಾವು ಪಾದಯಾತ್ರೆ ಮಾಡಬೇಕು, ಹಾಗೆ ವಾಹನ ಸವಾರರು ಹೊಸದಾಗಿ ಬರ್ತಕ್ಕಂಥವ್ರು ಮಹದೇಶ್ವರ ಬೆಟ್ಟವಾಗಿ ಯಾವ ರಸ್ತೆಯನ್ನು ಅನುಸರಿಸಬೇಕು, ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ನೀಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾಕಂದ್ರೆ ತುಂಬಾ ಅನುಕೂಲ ಇದೆ. ನಮ್ಮ ಚಂದಾದಾರರು ರೂಪಾ ಅನ್ನೋರು ನನಗೆ ದೂರವಾಣಿ ಕರೆ ಮಾಡ್ತಾರೆ, ಸರ್ ನಾವು ಈ ತರ ನಾವು ಪೊನ್ನಾಚಿ ತಿರುವಿದೆ ನೋಡಿ, ಅಲ್ಲಿ ನಾವು ರಸ್ತೆ ವಿರುದ್ಧ ದಿಕ್ಕಿನಲ್ಲಿ ಹೊರಟೋಗ್ಬಿಟ್ವಿ, ನಮ್ ಕಷ್ಟ ಬೇಡ, ಬಹಳ ಬಹಳ ಸಮಸ್ಯೆ ಅನುಭವಿಸಿದ್ವಿ. ಆದರೂ ಆ ಮಲೆ ಮಹದೇಶ್ವರನ ಆಶೀರ್ವಾದ ಅಂತೂ ಸಿಕ್ತು. ಯಾಕಂದ್ರೆ ಅಲ್ಲಿ ಹುಲಿ ನಮ್ಗೆ ಪ್ರತ್ಯಕ್ಷವಾಗಿ ಸಿಕ್ತು. ನಮ್ಗೆ ಮಾದಪ್ಪನ ವಾಹನ ಹುಲಿ ಏನಿದೆ, ಹುಲಿಯ ದರ್ಶನವನ್ನ ಪಡೆದ್ವಿ. ಈ ರೀತಿ ಎಲ್ಲ ಹೇಳಿದ್ರು. ನನಗೆ ಒಂದ್ ಸ್ವಲ್ಪ ದಿಗ್ಭ್ರಾಂತ ಆಗ್ಬಿಟ್ಟೆ ನಾನು. ಯಾಕಂದ್ರೆ ಆ ಹುಲಿ ಒಂದು ಗರ್ಜನೆ ಇದೆ ನೋಡಿ ಸರ್, ನಾವು ಸುಮಾರು ದೂರ ಹೊರಟೋಗಿದ್ವಿ. ಎಸ್, ಇಲ್ಲಿ ಹುಲಿ ಇದೆ ಬಂಧುಗಳೇ, ಅದು ರೇರ್, ಒಂದೇ ಒಂದು ಹುಲಿ ಈ ಭಾಗವಾಗಿ ಇತ್ತು, ಬಟ್ ಈಗಿದೆ ಇಲ್ವೋ ಗೊತ್ತಿಲ್ಲ, ಒಂದ್ ಟೈಮಲ್ಲಿ ಇತ್ತು.
ಸೊ ಅದು ಇಲ್ಲಿ ನಾವು ಏನದು ನಮ್ಗೆ ಯಾವ ಥರ ಮಾಹಿತಿ ಪಡೆದ್ವಿ ಅಂದರೆ, ಈ ರಂಗಸ್ವಾಮಿ ಹೋಟೆಲ್ಲಿ ಯಾವುದೋ ಒಂದು ಕ್ಯಾಮ್ರಾದಲ್ಲಿ ಸೆರೆ ಸಿಕ್ಕಂಥ ಮಾಹಿತಿ, ಅರ್ಥ ಆಯ್ತಾ? ಅಧಿಕಾರಿಗಳು ನಮಗೆ ವಿಷಯ ತಲುಪಿಸಿದ್ದು ಒಂದು ಟೈಮು. ಈಗೆಲ್ಲ ಅಪ್ಪ ಓಲ್ಡ್ is gold ಅದು ಮ್ಯಾಟ್ರು. ಸೊ ಇಲ್ಲೊಂದು ಲಾರಿ ಅಪ್ಸೈಡ್ ಆಗ್ಬಿಟ್ಟಿದೆ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ. ಓ ಹೋ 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 ಶೆಟ್, ಅಯ್ಯಯ್ಯೋ ದಬಾಕಂಬಿಟ್ಟದಲ್ಲ ಗುರು. ಛೇ, ಯಾವಾಗ ಬಿದ್ದೈತಣ್ಣ? ಏನಾಯ್ತು?
சார் பெண்டில் டிரைவரு ரைட் சைடு கட் ஆகிட்டு இருக்குது, காடி அப்படியே லெஃப்ட் ஸ்லிப் ஆயிட்டு.
ಇದು ಹಿಂಗೆ ಹೋಗ್ಬೇಕಾದ್ರಾ? ಹಾಂ,
சார் அதே அங்கிருந்தே கட் ஆகி வர சார், அங்கே ஸ்லிப் ஆகி அப்படியே வந்துருச்சு. ஏதோ சேஃப்டி டிரைவர் ஒன்றும் ப்ராப்ளம் இல்லை.
அப்படியா?
ஒன்றும் ப்ராப்ளம் இல்லை.
ಸರಿ ಸರಿ.
கிரேன் வருது சார், காடி வருது.
ಹಾಂ, ಅದೇ ಹಿಂಗೆ ಹಿಂಗೆ வரும்.
வந்துட்டு இருக்கு. இன்னொரு காடி வருது, லோட் அன்லோட் பண்ணிடுவோம்.
ஆமாம் ஆமாம், சரி, அதேதோ ஒரு பண்ணுங்க.
ஒரு 2 ஹவர்ஸ் காடி ஒன்றும் ப்ராப்ளம் இல்லை.
ಹಾಂ, ಹ್ಞೂ ಹ್ಞೂ ಹ್ಞೂ
ஒன்றும். ஹலோ,
ಹ್ಞೂ ಇದು ವಾಸ್ತವ.
கிளம்பியாச்சா? சரி.
ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ ಬಂಧುಗಳೇ, ಇಲ್ಲಿ ನಮಗೆ ತಿಳಿದಂತಹ ಮಾಹಿತಿ ನೋಡಿ, ಪಾದಯಾತ್ರೆ ಮಾಡ್ತಕ್ಕಂಥ ಭಕ್ತಾದಿಗಳು ಏನು ಮಾಡ್ತಾರೆ ಸಮ್ ಟೈಮು, ಸೊ ನೋಡಿ ಈ ಒಂದು ಪಾದಯಾತ್ರೆ ರಸ್ತೆಯನ್ನು ಅನುಸರಿಸಿ ಹಿಂಗೆ ಬರ್ತಾರೆ. ಕೆಲವ್ರು ಗೊತ್ತಿಲ್ಲದೆ ಕೆಳಗಡೆ ಹೊರ್ಟೋಗ್ತಾರೆ ನೋಡಿ ಅಲ್ಲಿ. ದಯವಿಟ್ಟು ನಮ್ಮ ರೂಪಾ ಮೇಡಮ್ ಅವರು ಈ ರಸ್ತೆ ಇದು ಓಪನ್ ಇತ್ತು ಸರ್, ನಾವು ಹೊರ್ಟೋದ್ವಿ ಕೆಳಗಡೆ. ಸೊ ಅಲ್ಲಿ ಹೋದಾಗ ನಮಗೆ ಹುಲಿ ಶಬ್ದ ಬಂತು, ಹಾಗೆ ಬರಬೇಕಾದ್ರೆ ಹುಲಿ ದರ್ಶನವನ್ನು ಸಹ ಆಯಿತು ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಓಲ್ಡು, ಹಳೆಯದು. ಸೊ ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಕೆಲವರು ಹೊಸ್ದಾಗಿ ಬರ್ತಕ್ಕಂಥವ್ರು ಏನು ಮಾಡ್ತಾರೆ, ಈ ರಸ್ತೆ ಮೂಲಕ ಬರ್ತಕ್ಕಂಥವ್ರು ಸ್ಟ್ರೈಟ್ ಹೊಂಟೋಗ್ಬಿಡ್ತಾರೆ ಮಹದೇಶ್ವರ ಬೆಟ್ಟಕ್ಕೆ ವಾಹನದ ಮೂಲಕ ಬರೋರು. ದಯವಿಟ್ಟು ಇದ್ರ ಕಡೆ ಗಮನ ಇರಲಿ. ಇದು ಪೊನ್ನಾಚಿ ತಿರುವು ನೋಡ್ಕೊಳ್ಳಿ, ಪೊನ್ನಾಚಿ ತಿರುವು ಇದು. ಸೊ ಸ್ಟ್ರೈಟ್ ಹೋಗಬೇಡಿ, ಮಹದೇಶ್ವರ ಬೆಟ್ಟ ಬರ್ತಾರೆ ರೈಟ್ಗೆ ಹೋಗ್ಬಿಡಿ. ಸೊ ಇಲ್ಲಿ ವಾಸ್ತವ ನೋಡಿ ಈ ರೀತಿಯಾಗಿದೆ, ಲಾರಿ ಅಪ್ಸೈಡ್ ಆಗಿದೆ. ನೋಡಿ ಪಾಪ ಏನೋ ಹತಾಚುರ್ಯ ಆಗ್ಬಿಟ್ಟಿದೆ, ಅವ್ರೇನೋ ಸರಿ ಮಾಡ್ಕೊಂಡು ಹೋಗ್ತಾರೆ ಅವರು ಪರಿಸ್ಥಿತಿನ. ಓಕೆ, ನೋಡಿ ಈ ರೀತಿ ಇದೆಯಪ್ಪ. ಹಾಂ, ಪೊನ್ನಾಚಿ ತಿರುವಲ್ಲಿ ನೋಡಿ ಈ ರೀತಿ ಆಗ್ಬಿಟ್ಟಿದೆ. ಸೊ ಜೋಪಾನ ಬರ್ತಕ್ಕಂಥ ವಾಹನ ಸವಾರರು ನೋಡ್ಕೊಂಡೋಗಿ ಸರ್. ಹೋಗಿ ಸರ್, ನೀವು ಹೋಗಿ ಅವರೇ, ಹೋಗಿ ನೀವು ಹೋಗಿ ಸರ್. ಕೆಲವ್ರು ನೋಡಿ ಹಿಂಗೆ ನೋಡ್ಕೊಂಡು ನಿಂತ್ಕೊಂತಾರೆ ನೋಡ್ರಪ್ಪ. ಛೇ, ಸದ್ಯ ಸೈಡ್ಗೆ ಬಿದ್ದಿದೆ, ಸೈಡ್ ಬಿದ್ದಿದೆ, ಎಲ್ಲವನ್ನು ಇದು ಮಾಡ್ಕೊಂಡು ಹೋಗ್ತಾರೆ ಪಾಪ. ಸೊ ವಾಹನ ಫುಲ್ ಡ್ಯಾಮೇಜ್.